ಒಂದು ಕಥೆನೇ ಬರುತ್ತಲ್ವಾ, ಪುರಂದರದಾಸರದ ಒಂದು ಕಥೆನೇ ಬರುತ್ತೆ. ಏನು ಅವರು ನವಕೋಟಿ ನಾರಾಯಣ ಅಂತ ಹೆಸರು ಅವ್ರಿಗೆ. ಎಂಥ ಶ್ರೀಮಂತರು ಅಂದ್ರೆ ಎಲ್ಲಿ ಇಲ್ಲದ ಅವರು, ಆ ಕ್ಷೇತ್ರದಲ್ಲಿ ಅವರೇ ಶ್ರೀಮಂತರೇನೋ. ನವಕೋಟಿ ನಾರಾಯಣ ಅಂತ ಹೆಸರು ಅವ್ರಿಗೆ, ಪುರಂದರದಾಸರಿಗೆ. ನವಕೋಟಿ ನಾರಾಯಣ ಅಂತ ಶ್ರೀನಿವಾಸ ನಾಯಕ ಅಂತ ಮೊದಲನೇ ಹೆಸರು ಅವರು. ಪೂರ್ವದ ಹೆಸರು ಏನೋ ಅವರಿಗೆ ಶ್ರೀನಿವಾಸ ನಾಯಕ ಅಂತ ಅವರಿಗೆ ಪೂರ್ವದ ಹೆಸರು. ಶ್ರೀನಿವಾಸ ನಾಯಕರಾಗಿದ್ದವರು ಪುರಂದರದಾಸರು ಹೆಂಗ್ ಆದ್ರು ಅನ್ನೋದಕ್ಕೆ ಅದಕ್ಕೊಂದು ಕಥೆನೇ ಇದೆ. ಪುರಂದರದಾಸರು ನವಕೋಟಿ ನಾರಾಯಣರಾಗಿದ್ದಂಥ ಶ್ರೀನಿವಾಸ ನಾಯಕರು ಒಂದು ಏನು ಒಬ್ಬರಿಗೆ ಒಂದು ನಯಾ ಪೈಸನೂ ಕೊಡ್ತಿರ್ಲಿಲ್ಲ, ಒಂದು ಬಿಳಿಗಾಸನ್ನೂ ಕೊಡ್ತಿರ್ಲಿಲ್ಲ. ಅಷ್ಟೂ ಏನು ಕಂಜೂಸು ಜುಗ್ಗಿರು ಅಂತ ಹೇಳ್ತಾರಲ್ಲ ಹಾಗೆ, ಅಷ್ಟು ಹಾಗೆ ಬೆಳೆದವರು, ಹಂಗೆ ಇದ್ದವರು ಅವರು. ಹಂಗೆ ಇದ್ದವರು ಒಂದು ಚಿಕ್ಕ ಘಟನೆಯಲ್ಲಿ ಪರಿವರ್ತನೆ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಪರಿವರ್ತನೆ ಆಗಬೇಕು ಅನ್ನೋ ಸಮಯ ಒದಗಿ ಬಂದ್ರೆ ಭಗವಂತನ ನಿನ್ನಿಂದ ಇಷ್ಟು ಕೆಲಸ ಆಗ್ಬೇಕು, ನಿನ್ನಿಂದ ಇಷ್ಟು ಕೀರ್ತನೆ ರಚನೆ ಆಗಬೇಕು ಅಂತ ಇದ್ರೆ ಹೆಂಗಾದ್ರೂ ಮಾಡಿ ಅವನನ್ನ ಪರಿವರ್ತನೆ ಮಾಡೇ ಬಿಡ್ತಾನೆ ಭಗವಂತ. ಆ ಕಾಲ ಕೂಡ್ಬೇಕಷ್ಟೇನೆ ನಮ್ಗೆ. ಆ ಕಾಲ ಕೆಲವ್ರ ಜೀವನದಲ್ಲಿ ಅದು ಕೂಡುತ್ತೆ, ಕೆಲವ್ರ ಜೀವನದಲ್ಲಿ ಕೂಡೋದಿಲ್ಲ. ಆದ್ರೆ ಪುರಂದರದಾಸರ ಜೀವನದಲ್ಲಿ ಎಷ್ಟು ಬೇಗ ಒಂದು ಚಿಕ್ಕ ಘಟನೆ ಎಷ್ಟು ಬದಲಾಯಿಸುತ್ತು ನೋಡ್ರಿ ಅವರನ್ನ. ಇವನನ್ನು ಬದಲಾಯಿಸ್ಬೇಕು ಅಂತಾನೆ ಬಂದೋ ಏನೋ ವಿಷ್ಣು ಮಾರುವೇಷದಲ್ಲಿ ಬಂದು ಪತ್ನಿ ಹತ್ರ, ನವಕೋಟಿ ನಾರಾಯಣ ಶ್ರೀನಿವಾಸ ನಾಯಕರ ಪತ್ನಿ ಹತ್ರ ಬಂದು ಏನಾದ್ರೂ ದಾನ ಕೊಡು, ಇವ್ರು ಇಲ್ಲದೆ ಇದ್ದ ಸಮಯದಲ್ಲಿ ಕೇಳ್ತಾನೆ. ಇವ್ರು ಇಲ್ಲದೆ ಇದ್ದ ಸಮಯದಲ್ಲಿ ಕೃಷ್ಣ ಮಾರುವೇಷದಲ್ಲಿ ಬಂದು ಕೇಳ್ತಾನೆ, ಏನಾದ್ರೂ ದಾನ ಕೊಡು ಏನು ಅಂತ ಕೇಳಿದಾಗ, ಇಲ್ಲ, ನಾನು ಏನು ನನ್ನ ಗಂಡನ ಅನುಮತಿ ಇಲ್ಲದೆ ನಾನು ಯಾರಿಗೂ ಏನು ಕೊಡೋ ಹಾಗೆ ಇಲ್ಲ ನಾನು ಅಂತ ಹೇಳ್ತಾಳೆ ಅವಳು. ಅದಕ್ಕೆ ಯಾಕೆ ನಿನ್ನ ಮೂಗ್ನಲ್ಲಿ ಮೂಗ್ಬಟ್ಟು ಕಾಣಿಸ್ತಾ ಇದೆಯಲ್ಲ, ಅದು ನಿನ್ ತವ್ರ ಮನೆಯಿಂದ ಬಂದಿರೋದಲ್ವಾ, ಕೊಡ್ಬೋದಲ್ವಾ ಅದನ್ನ ನೀನು, ಕೊಡು, ನಿನ್ಗೆ ಅಧಿಕಾರ ಇದೆಯಲ್ಲ ಅಂತ ಕೇಳ್ತಾನೆ ಕೃಷ್ಣ. ಕೇಳಿದಾಗ ಆ ಮಾರುವೇಷದಲ್ಲಿ ಬಂದು ಪಾಪ ಬಡವರು, ಅವಳಿಗೆ ಕೊಡಬೇಕು ಅಂತ ಆಸೆ, ಕೊಟ್ಲು. ಕೊಟ್ಟು ಆದ್ಮೇಲೆ ಅವನು ಅದೇ ಮೂಗುಬಟ್ಟಿನ ಮೂಗುತಿಯನ್ನು ತಗೊಂಡು ಹೋಗಿ ಇವನ ಅಂಗಡಿಗೆ, ಅವನ ಚಿನ್ನದ ವ್ಯಾಪಾರಿ ಅವನು, ಯಾರು ಶ್ರೀನಿವಾಸ ನಾಯಕ, ಅವನ ಅಂಗಡಿಗೆ ಕೊಡ್ತಾನೆ. ಹೋಗಿ ಕೊಟ್ಟಾಗ, ಅಯ್ಯೋ ಇದು ನನ್ನ ಪತ್ನಿದಲ್ವಾ, ಅಯ್ಯೋ ಇದು ನನ್ನ ಪತ್ನಿದಲ್ವಾ, ಇದು ಯಾರು ಇವನು ತಂದು ಕೊಟ್ಟಿದ್ದು ಅಂತ ಹೇಳಿ ನೋಡಿದಾಗ ಮನೆಗೆ ಓಡಿ ಓಡಿ ಹೋಗ್ತಾನೆ. ಅವನು ಒಂದು ಬಿಡಿಗಾಸು ಕಳ್ಕೊಳ್ಳೋನಲ್ಲ ಅವನು, ಅಂಥದ್ರಲ್ಲಿ ಒಂದು ಮೂಗ್ಬಟ್ಟು ಹೋಯ್ತು ಅಂದ್ರೆ ಸುಮ್ಮನೆ ಇರ್ತಾನ? ಹಾಗಾಗಿ ಹೋಗ್ತಾನೆ. ಹೋಗ್ಬಿಟ್ಟು ಕೇಳ್ತಾನೆ ಹೆಂಡತಿಗೆ, ಎಲ್ಲಿ ನಿನ್ ಮೂಗ್ಬಟ್ಟೆ ಎಲ್ಲಿ? ಬರ್ತಾಳೆ ಹೆಂಡತಿ, ನೋಡ್ತಾನೆ, ಮುಖ ನೋಡ್ತಿದ್ದಂಗೆ ಮೂಗ್ಬಟ್ಟೆ ಇಲ್ಲ. ಆಗ ಎಲ್ಲಿ ನಿನ್ ಮೂಗ್ಬಟ್ಟು ಅಂತ ಕೇಳಿದ್ರೆ ಅದಕ್ಕೆ ಅವಳು ಹೇಳ್ತಾಳೆ, ಇಲ್ಲ ಎಲ್ಲೋ ಬಿಚ್ಚಿಟ್ಬಿಟ್ಟಿದ್ದೀನಿ. ಗಾಬರಿ ಆಗುತ್ತೆ ಅವಳಿಗೆ. ಗಾಬರಿ ಆಗ್ಬಿಟ್ಟು, ಇಲ್ಲ ಎಲ್ಲೋ ಬಿಚ್ಚಿಟ್ಟಿದ್ದೀನಿ, ತಗೊಂಬರ್ತೀನಿ, ಎಲ್ಲಿ ತಗೊಂಬ, ಬೇಗ ಬೇಗ ಕೊಡು ಅಂತ ಕೇಳಿದಾಗ ಅವಾಗ ಹೋಗಿ ಅವಳು ತರಕ್ಕೆ ಅಂತ ಹೋದವಳು ಗಂಡನಿಗೆ ಉತ್ತರ ಕೊಡ್ಲಾರ್ದೆ ಈ ಕಡೆ ಏನು ಸುಳ್ಳು ಹೇಳ್ಬೇಕಾಗುತ್ತಲ್ಲ ಅಂತ ಹೇಳಿ ವಿಷ ಕುಡಿಯಕ್ಕೆ ಹೋಗ್ತಾಳೆ. ವಿಷ ಕುಡಿಯಕ್ಕೆ ಹೋದಾಗ ಆ ವಿಷ ಕುಡಿಯುವಂಥ ಬಟ್ಟಲೊಳಗೆ ಮೂಗ್ಬಟ್ಟು ಟಣ್ ಅಂತ ಬೀಳುತ್ತೆ. ಅದು ಕೃಷ್ಣ ಕೊಡ್ತಾನೆ. ಆಗ ತಾವು ಎಷ್ಟು ಖುಷಿ ಆಯ್ತು ಅವಳಿಗೆ, ತಂದು ಕೊಡ್ತಾಳೆ. ತಂದು ಕೊಟ್ಟಾಗ ಅವನಿಗೆ ನೋಡ್ತಾನೆ, ಅವನ ಅಂಗಡಿಯಲ್ಲಿ ಮೂಗ್ಬಟ್ಟಿಲ್ಲ.
ಗೊತ್ತಾಯ್ತು ಕೃಷ್ಣನೇ ಮಾರುವೇಷದಲ್ಲಿ ಬಂದಿರೋದು, ಹಿಂಗ ಹಾಗೆ ಈ ಥರ ಆಗಿದ್ದು ಅಂತ ಹೇಳಿ. ಆಗ ಒಂದು ಕೀರ್ತನೆ ಬರೀತಾರೆ ಅವ್ರು, ಎಷ್ಟು ಚೆನ್ನಾಗಿದೆ ನೋಡ್ರಿ. ಆ ಕೀರ್ತನೆ ಯಾವುದು ಅಂತ ಹೇಳಿದ್ರೆ, ಹೆಂಡತಿ ಸಂತತಿ ಸಾಸಿರವಾಗಲಿ ಅಂತ ಹೇಳಿ ಬರೀತಾರೆ. ಆಗ ಬದಲಾವಣೆ ಆಯಿತು. ಯಾರು ಪುರಂದರದಾಸರ ಜೀವನದಲ್ಲಿ ಒಂದು ಬದಲಾವಣೆಯ ಘಟ್ಟ ಅದು. ಅವರು ಅಲ್ಲಿಂದ ಎಲ್ಲವನ್ನೂ ತ್ಯಾಗ ಮಾಡಿ, ಎಲ್ಲವನ್ನೂ ತ್ಯಾಗ ಮಾಡಿ ಕೊನೆಗೆ ಅವರು ದಾಸರಾಗಿ ಹೊರಟು ಹೋಗ್ತಾರೆ. ಅಷ್ಟು ಆ ಮನುಷ್ಯನಲ್ಲಿ ಅಂತ ಹಂಗಿದ್ದ ಮನುಷ್ಯ ಹಂಗೆ ಬದಲಾವಣೆ ಆಗ್ಬೇಕು ಅಂದ್ರೆ ಭಗವಂತನ ಕೃಪೆ ಇದ್ರೆ ಮಾತ್ರ. ನಾವು ಏನಾದ್ರೂ ಒಂದು ಚಿಕ್ಕ ಅಭ್ಯಾಸನ ಚಿಕ್ಕಂದಿನಿಂದ ಬೆಳೆಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದನ್ನ ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.